ಒಂದು ನಾಯಿ ಕುನ್ನಿ ಮಾಡು ನೋಡೋಣ.
ನಾಯಿ ಕುಂಡಿನ.
ಹಾ, ಮಾಡು.
ಹಾ.
ಏಯ್, ಏಯ್, ಅಲ್ಲಿ ದೊಡ್ಡ ನಾಯಿ ಬಂತು ಬಾಯಿ.
ಅಯ್ಯಯ್ಯೋ,
ಮಗು ಅಳೋದು ಮಾಡ್ತೀಯಾ?
ಮಗು.
ಮಾಡು.
ವಾ, ಹೊಡೀರಿ ಚಪ್ಪಾಳೆ. ಏ, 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 ಏ. ಚಪ್ಪಾಳೆ ಹೊಡಿತಾವ್ರಲ್ಲ, ಯಾಕಂಗ್ ಬರ್ತಾರೆ ರೀ?
ಹಾ,
ಮಗು ಅಳ್ತಿದೆ, ಅರ್ಜೆಂಟ್ ಆಗಿ ಆಂಬುಲೆನ್ಸ್ ಕರ್ಸೋಣ ರೀ.
ಆಂಬುಲೆನ್ಸ್.
ಹಾ.
ಹಾ, ಕರ್ಸು.
ವಾವ್.
ನಿನ್ನ ಹೊಟ್ಟೆಗೆ ಏನಾದ್ರು ಆ ಮಾಡು. ಏನು ನುಂಗಿಲ್ಲಲ್ರಿ ಮಗ, ಸೌಂಡ್ ಹೆಂಗ್ ಬರುತ್ತೆ ಅಂತ.
ಹೌದು.
ಆ ಮೇಲೆ ಏನ್ ಮಾಡ್ತೀಯ?
ರೀ, ಅಷ್ಟೇ ಅಲ್ಲ, ಇವಾಗ ನೋಡ್ರಿ ಆಟೋ ಸೌಂಡ್ ನೋಡ್ರಿ ಹಂಗೆ.
ಆಟೋ ಸೌಂಡು
ಹೌದು.
ಹಾ.
ಆಯ್ತು ಬಿಡು.
ಓ ಓ ಓ.
ಶಬಾಷ್ ಶಬಾಷ್ ಕಣ.
ನಿಧಾನ ನಿಧಾನ.
ಆಯ್ತು, ನೆಕ್ಸ್ಟ್ ಏನ್ ಮಾಡ್ತೀಯ?
ಅಂಕಲ್ ಮೆಣಸಿನ್ಕಾಯಿ ಮೇಲೆ ತೋರಿಸ್ಬೇಡ.
ಆಯ್ತು ಆಯ್ತು, ಯಾವ್ದು ಮಾಡ್ತೀಯ ನೆಕ್ಸ್ಟ್?
ನೆಕ್ಸ್ಟ್ ಬೆಕ್ಕುಗಳು ಜಗಳ ಮಾಡ್ತಾರೆ.
ಯಾವ್ದು? ಬೆಕ್ಕು ಜಗಳ.
ಬೆಕ್ಕುಗಳು. ಹಾ.
ನೀವ್ ಹೆಂಗ್ ಜಗಳ ಮಾಡ್ತಿರಲ್ಲ?
ಹಾ, ನಾವ್ ಹೆಂಗ್ ಜಗಳ ಮಾಡ್ತೀವಿ ಹಂಗೆ.
ಸುಮ್ಮನೆ ಅಕ್ಕ ಏನಾರ ನಾನು ಸುಮ್ಮನೆ ಇರಲ್ಲ.
ಆಯ್ತು ಆಯ್ತು, ಮಾಡು.
ಅತ್ತೆ ನೋಡ್ರಿ, ನನ್ನ ತಮ್ಮ ಹೆಂಗಿದಾನೆ, ಬರ್ಲಿ ಹಂಗೆ.
ಬೆಕ್ಕುಗಳು ಹೆಂಗೆ ಕಟ್ಟಾಡ್ತವೆ?
ಹಾ.
ಆಯ್ತು ಮಾಡು.
ಅವು ಕಿತಾಡ್ತವೆ.
ಹಾ, ಆಯ್ತು.
ಏನ್ ಬಾಬಾ ಹೆಂಗ್ ನೋಡ್ತಿದ್ರೆ?
ಏನಿಲ್ಲ, ಬೆಕ್ಕು ಬಂತಂತ ಅನ್ಕೊಂಡೆ.
ಹೌದಾ?
ಬೆಕ್ಕಿ ಅದಕ್ಕೆ ರಾತ್ರಿ ಹೊತ್ತು ಓಡಾಡ್ಬೇಡ ಅಂತೀನಿ, ಯಾವ್ದೋ ಬೆಕ್ಕೆ ಕಚ್ಚಿರ್ಬೇಕು ಇವ್ರಿಗೆ.
ಅಲ್ಲ, ಬೆಕ್ಕು ಬಹಳ ಹಾಲು ಕುಡಿದ್ರೆ
ಹಂದಿ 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 ಹಂದಿ.
ಅಂದಿನ.
ಹಾ. ಅಯ್ಯೋ, ಏ ಏ ಏ, ಅಲ್ಲೇ ನಿಮ್ ತಮ್ಮನ್ನ ಫಾರಿನ್ ಓದಕ್ ಕಳ್ಸಿದ್ಯೋ, ಮಿಮಿಕ್ರಿ ಮಾಡಕ್ ಕಳ್ಸಿದ್ಯೋ?
ಹಂಗಾರೆ ಈ ಕೋಳಿ ಪಿಳಿಗಳು ಹೆಂಗ್ ಮಾಡ್ತಾವು?
ಕೋಳಿ ಪಿಳ್ಳೆ ಅಲ್ಲವು.
ಹಾ.
ಹುಂಜ ಮತ್ತು ಕೋಳಿಯವರ ಪುತ್ರ ಪುತ್ರಿಯರು.
ಶಬಾಷ, ಜೋರಾದ ಚಪ್ಪಾಳೆ ಬರ್ಲಿ ಸ್ನೇಹಿತರೆ.
ಓಕೆ.
ಹೌದು, ಈ ಒಂದು ನಮ್ಮ ಯಮಕನಮರಡಿಯಲ್ಲಿ ನಡೀತಿರುವಂತಹ 11ನೇ ಸತೀಶ್ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಕ್ಕ ಒಂದು 80-90 ವಯಸ್ಸದ ಮುದುಕಿ ಬಂದಿದ್ರೆ ಹೆಂಗ ಮಾತಾಡ್ತಿದ್ಳು?
ಅಜ್ಜಿ. ಹೌದಾ?
ಅಜ್ಜಿ.
ಅಜ್ಜಿ ಯಾವ ರೀತಿ ಮಾತಾಡ್ತಿದ್ಲು ಕಾರ್ಯಕ್ರಮಕ್ಕೆ ಬಂದಾಗ?
ಹಾ.
ಏನು ಜನ ಸೇರ್ಯಾರ ಯಪ್ಪ, ಏನು ಕಾರ್ಯಕ್ರಮ ದೂರಿಂದ ನಡ್ದೈತೆ ಯಪ್ಪ, ಏನದ 11ನೇ ಸತೀಶ್ ಪ್ರತಿಭಾ ಪುರಸ್ಕಾರ ಯಮಕನಮರಡಿಗ ಒಳಗ ಏನು ಚಂದ ಹಮ್ಮಿಕೊಂಡಾರ ಯಪ್ಪ. ಎಲ್ಲ ಪ್ರತಿಭೆಗಳನ್ನ ಗುರುಸುವಂತ ಕಾರ್ಯಕ್ರಮವನ್ನ ಸತೀಶನ ಜಾರಕಿಹೊಳಿ ಅವರು ಏನು ಚಂದ ಅಚ್ಚುಕಟ್ಟಾಗಿ ಮಾಡಾಕೈತಾರ ಯಪ್ಪ. ಅವರ ಎಲ್ಲ ಫೌಂಡೇಶನ್ ದವರಿಗೂ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಎಲ್ಲ ಗಣ್ಯ ಮಾನ್ಯರಿಗೂ ಹೇಳಕತ್ತೀನಿ ಯಪ್ಪ. ತಮ್ಮ ಜಾಗ ಬಿಡಯಪ್ಪ, ಏನು ಚಂದ ಕಾರ್ಯಕ್ರಮ ನಡೆದೈತೆ, ನಾನು ಒಂದ್ ಸ್ವಲ್ಪ ಕೂತ್ಕೊಂಡ ನೋಡ್ಬೇಕನ್ಸಾಕತೈತೆ ನನ್ನ ಮೊಮ್ಮಗನ.
ಜೋರಾದ ಚಪ್ಪಾಳೆ ಸ್ನೇಹಿತರೆ. ಅದು ಹೋತ್ರೆ. ಅಂತೂ ನಾಳೆ ನಮ್ಮ ಸಾಲಿ ಹೆಸರು ತರ್ತಿ ಬಿಡ ಅಂದಂಗ ಆತ್ಲೆ.
ತಗೊಂಡ್ಬರ್ತೇನ್ರಲ್ಲ.
ಈಗ ಹೋಗ್ಲಿಪ್ಪ, ಈ ಕುದುರೆ ಹೆಂಗ್ ಮಾಡ್ತೈತಿ ಕುದುರೆ?
ಕುದುರೆ.
ಹಾ. ಶಬಾಷ್, ಜೋರಾದ ಚಪ್ಪಾಳೆ ಸ್ನೇಹಿತರೆ. ನಡಿ.
ಓಕೆ.
ಆ.